ಆ ಎಲ್ಲ ಫ್ರೆಂಡ್ಸ್ ಎಲ್ಲ ಆಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡ್ತಾ ಇದ್ದೀನಿ. ನೀವು ಈ ಬ್ಯಾಕ್ಗ್ರೌಂಡ್ ನೋಡಿ ತುಂಬಾ ದಿನ ಆಗ್ಬಿಟ್ಟೈತೆ. ಹಾಗೆ ನನ್ನ ಜೊತೆ ಇನ್ನೊಬ್ರು ಇರ್ತಿದ್ರಲ್ಲ ನಮ್ಮ ನವ್ಯವರು, ಅವರು ಊರಿಗೆ ಹೋಗಿದ್ದಾರೆ. ಅವರನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀರಾ, ಹಾಗೆ ಅವ್ರ ಜೊತೆಗೆ ನನ್ನನ್ನು ಮಿಸ್ ಮಾಡ್ಕೋತಾ ಇದ್ದೀರಾ. ಅವರು ಅವಾಗ ಅವಾಗ ಒಂದೊಂದು ವೀಡಿಯೋ ಹಾಕ್ತಾ ಇರ್ತಾರೆ ಊರಲ್ಲಿ ಇರೋದ್ರಿಂದ. ಸೊ ನಾನು ಬೆಂಗಳೂರಲ್ಲಿ ಇರೋದ್ರಿಂದ ವೀಡಿಯೋಸ್ ಏನು ಮಾಡೋಕೆ ಹೋಗ್ತಿಲ್ಲ. ಒಬ್ಬನೇ ಇರೋದ್ರಿಂದ ಅಂತೂ ಹೆವಿ ಬೇಜಾರು, ಮನೇಲಿ ಇರೋಕ್ಕಂತೂ ಆಗ್ತಾಯಿಲ್ಲ. ಸರಿಯಾಗಿ ಊಟ ತಿಂಡಿ ನಿದ್ದೆ ಯಾವುದೂ ಇಲ್ಲ ಗೈಸ್. ಮನೇಲಿ ಹೆಂಡ್ತಿ ಇಲ್ಲ ಅಂದ್ಬಿಟ್ರೆ, ಮನೇಲಿ ಹೆಂಡ್ತಿ ಅಲ್ಲ, ಮನೇಲಿ ಯಾರೂ ಇಲ್ಲ ಅಂದ್ಬಿಟ್ರೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಅಂಥ ಪರಿಸ್ಥಿತಿ ನಂದು ಇವಾಗ. ನೋಡಿ ಒಬ್ಬನೇ ಇದ್ದೀನಿ, ಯಾರೂ ಇಲ್ಲ ಇಲ್ಲಿ. ಸೊ ಹಾಗೆ ಪಾಟ್ಗಳೆಲ್ಲ ಈ ಕಡೆ ಇಟ್ಟಿದ್ದೀನಿ, ಅವಕ್ಕೆಲ್ಲ ನೀರು ಹಾಕೋದು ಇದೇ ಕೆಲಸ. ಬೆಳಗ್ಗೆ ಎದ್ದಾಳು, ತಿಂಡಿ ಮಾಡ್ಕೋ, ತಿನ್ನು, ಇಲ್ಲ ಹೋಟ್ಲಲ್ಲಿ ತಿನ್ನು, ಈ ಥರ ಮಾಡ್ಕೊಂಡು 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 ಹಿಂಗೆ ಆಗ್ಬಿಟ್ಟೈತೆ. ನಮ್ಮ ನವಿ ಊರಿಗೆ ಹೋಗಿ ತವ್ರ ಮನೆಗೆ ಹೋಗಿ ಆಲ್ಮೋಸ್ಟ್ ಒಂದು ತಿಂಗಳು ಆಗಿ ಬರ್ತಾ ಇದೆ. ಇನ್ನೊಂದು ವಾರ ಇರ್ತಾರೆ ಅನಿಸುತ್ತೆ, ಆಮೇಲೆ ಬರ್ತಾರೆ. ಆಮೇಲೆ ನಿಮಗೆ ರೆಗ್ಯುಲರಾಗಿ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ನಾವು ಮಾಡಲೇಬೇಕು ಅಂದ್ಕೊಂಡಿದ್ವಿ. ಹಾಗೆ ಮನೇಲಿ ಅವ್ರು ಇಲ್ಲದಕ್ಕೆ ಮನೆಯೆಲ್ಲ ಫುಲ್ ಗಲೀಜಾಗ್ಬಿಟ್ಟೈತೆ. ನಾನು ಹೆಂಗೆ ನೋಡ್ಕೊ ಹೆಂಗೆ ಇಟ್ಕೊಳ್ಳೋಣ, ಅಲ್ಲೇ ತಿನ್ನೋದು, ಅಲ್ಲೇ ಬಿಸಾಕೋದು, ಅಲ್ಲೇ ಬಟ್ಟೆ ಹೋಗಿ ಅಲ್ಲೇ ತಂದಿಲ್ಲ ಹಾಕು, ಮತ್ತೆ ಅದನ್ನೇ ಯೂಸ್ ಮಾಡು, ಬರೀ ಇದೇ ಆಯಿತು. ಅದನ್ನೇನು ಮಡ್ಚ್ಕೊಳ್ಳಿ ಇಟ್ಕೊಳ್ಳೋಕೆ ಹೋಗಲ್ಲ, ಆ ಥರ ಎಲ್ಲ ಏನು ಮಾಡೋಕ್ಕೋಗಲ್ಲ, ಆ ಥರ ಮಾಡೋಕ್ಕೂ ಆಗಲ್ಲ ನನ್ನ ಕೈಲಿ. ಫ್ಯಾಕ್ಟ್ರಿಯಲ್ಲಿ ಮೊದಲೇ ಸುಸ್ತಾಗಿ ಬಂದಿರ್ತೀನಿ, ತಿಂಡಿ ಊಟ ಮಾಡ್ಕೊಳ್ಳೋದೇ ಕಷ್ಟ. ಇವನ್ನೆಲ್ಲ ಎತ್ತಿಕ್ಕೋದು, ಜೋಡಿಸೋದು ಇವೆಲ್ಲ ತುಂಬ ಕಷ್ಟ ಗೈಸ್. ಮನೇಲಿ ಏನಂದರೂ ಹೆಣ್ಮಕ್ಳು ಇರಲೇಬೇಕು, ಹೆಣ್ಮಕ್ಳು ಇಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ, ಜೀವನ ಅಂತೂ ತುಂಬ ಕಷ್ಟ. ಇವಾಗ ನನ್ನ ಪರಿಸ್ಥಿತಿನೂ ಹಾಗೆ ಆಗ್ಬಿಟ್ಟಿದೆ. ಅವ್ರು ಊರಿಗೆ ಹೋದಾಗಿಂದ ಯಾರೂ ಇಲ್ಲ, ಒಬ್ಬನೇ ಇದ್ದೀನಿ. ಆಲ್ಮೋಸ್ಟ್ ಟ್ವೆಂಟಿ ಡೇಸ್ ಮೇಲೆ ಆಯಿತು. ಇವಾಗ ತಿಂಡಿ ನಿನ್ನೆ ತಿಂಡಿ ಎಲ್ಲ ಗೈಸ್, ಇದು ಒಂಥರ ನೆನ್ನೆ ಮಾಡ್ಕೊಂಡಿರೋ ಊಟ ಅಂದ್ಕೊಳ್ಳಿ. ಒಂದು ಕುಕ್ಕರ್ ಫುಲ್ಲು ಮಾಡಿಬಿಟ್ಟಿದೆ, ಏನೋ ಟೊಮೊಟೊ ಬಾತು ಅಂದರೆ ನೆನ್ನೆ ಡ್ಯೂಟಿಗೆ ತಗೊಂಡೋಗ್ಬೇಕಲ್ವ, ಅದರಿಂದ ಮಾಡ್ಕೊಂಡಿದ್ದೆ. ಸಂಜೆ ಅಲ್ಲೇ ತಿನ್ಕೋತೀನಿ, ಮನೆಗೆ ಬರಲ್ಲ, ಒಬ್ಬನೇ ಇರೋದ್ರಿಂದ ಮನೆಗೆ ಬರಲ್ಲ. ಮ ನಮ್ಮ ನವಿ ಇದ್ದರೆ ಮನೆಗೆ ಬಂದು ತಿನ್ಕೊಂಡು ಹೋಗಿ ಹತ್ರ ಇರೋದ್ರಿಂದ. ಸೊ ಅದಕ್ಕೆ ನಾನು ಅಲ್ಲಿಗೆ ತಗೊಂಡೋಗ್ತೀನಿ, ಮಾಡ್ಕೊಂಡು ಜಾಸ್ತಿ ಮಾಡಿಬಿಡ್ತೀನಿ. ಅದು ನಿನ್ನೆ ನೈಟ್ಗಾಯಿತು, ಇವಾಗ ಬೆಳಗ್ಗೆ ತಿಂಡಿಗಾಗುತ್ತೆ. ಇದು ಜಾಸ್ತಿ ಮಾಡಿಲ್ಲ ಅಂದರೆ ಇವಾಗ ಹೋಟ್ಲಲ್ಲಿ ಹೋಗಿ ತಿನ್ಕೊಂಬಂದು ಬಿಡ್ತಿದ್ದೆ. ಮಧ್ಯಾಹ್ನಕ್ಕೆ ಏನಾರು ಮಾಡ್ಕೋತಿದ್ದೆ. ನೈಟ್ ಶಿಫ್ಟು ಮನೇಲೇ ಇರ್ತೀನಲ್ವ, ನಾನೇ ಮಾಡ್ಕೋತೀನಿ ಅಡುಗೆ, ತಿಂಡಿ ಊಟ ಎಲ್ಲ ಬರುತ್ತೆ. ಅದರಿಂದ ನಮ್ಮ ನವಿಗೆ ಧೈರ್ಯ ಸ್ವಲ್ಪ, ಊರಲ್ಲೇ ಇರೋದ್ರಿಂದ, ಊರಲ್ಲೇ ಇರೋದಕ್ಕೋಸ್ಕರ ನಮ್ಮ ಯಜಮಾನ್ರೆಲ್ಲ ಮಾಡ್ಕೊಂಡು ತಿಂತಾರೆ, ಏನು ತೊಂದರೆ ಇಲ್ಲ ಅಂತವ. ಟೈಮಲ್ಲೇ ಹನ್ನೊಂದು ಗಂಟೆ ಆಗಿದೆ ಗೈಸ್. ನಾನು ಯಾವ ಒಂಬತ್ತುವರೆಗೆ ಇದ್ದೆ. ನಮ್ಮ ನವಿ ಮನೇಲಿದ್ದಾಗ, ನಮ್ಮ ಮಕ್ಕಳು ಮನೇಲಿದ್ದಾಗ ಎಷ್ಟು ಗಲಾಟೆ ಮಾಡೋರು, ಎಷ್ಟು ಇದು ಮಾಡೋರು, ಎಚ್ಚರಿಕೆನೇ ಆಗ್ತಿರ್ಲಿಲ್ಲ. ಮಿನಿಮಮ್ ಒಂದು ಹತ್ತು ಹನ್ನೊಂದು ಗಂಟೆ ಗಂಟ ಮಲ್ಕೋತಿದ್ದೆ ನಾನು. ಅವಾಗ ಅವರೇ ಬಂದು ಎಬ್ಬಿಸೋರು ಕಾಫಿ ಕೊಟ್ಟು. ಇವಾಗ ಏನೋ ಗೊತ್ತಿಲ್ಲ ಗೈಸ್, ಮನೇಲಿ ಯಾರು ಇಲ್ಲ ಅಂತ ಏನೋ ಗೊತ್ತಿಲ್ಲ, ಭಯಕ್ಕೋ ಏನಕ್ಕೋ ಗೊತ್ತಿಲ್ಲ, ಟಕ್ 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 ಅಂತ ಎಚ್ಚರಿಕೆ ಆಗೇ ಬಿಡುತ್ತೆ. ಏಳು ಗಂಟೆಗೆ ಮಲಗಿರ್ತೀನಿ, ಎಂಟು ಗಂಟೆಗೆ ಎಚ್ಚರಿಕೆ ಆಗೋದು, ಏಳುವರೆಗೆ ಎಚ್ಚರಿಕೆ ಆಗ್ಬಿಡೋದು, ಒಂಬತ್ತು ಗಂಟೆ ಇಷ್ಟೇ, ಆಲ್ಮೋಸ್ಟ್ ಇಷ್ಟೇ. ನಿದ್ದೆನೇ ಬರ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ. ನಮ್ಮ ನವಿ ಮನೇಲಿ ಇದ್ದರೆ, ನಮ್ಮ ನವಿ ಜೊತೆಗಿದ್ರೆ ಸ್ವಲ್ಪ ಧೈರ್ಯ, ಇನ್ನು ಏನೇನೋ ಇರೋದೆ ಅನ್ಸುತ್ತೆ ಮೋಸ್ಟ್ಲಿ, ಭಯ ಇರಲ್ಲ.
ಭಯ ಅಂದರೆ ಆ ಥರ ಏನಾರು ಆಗುತ್ತೆ ಈ ಥರ ಅಲ್ಲ, ಏನೋ ಒಂಥರ ಕಳವಳ, ಯಾ ಮನೇಲಿ ಯಾರು ಇಲ್ಲ ನಿದ್ದೆ ಮಾಡ್ಬಿಡ್ತೀನಿ ಅಂತ ಅಂದ್ಕೊಂಡು ಅಂದ್ಕೊಂಡೆ ಒನ್ ಅವರ್ ಎರಡು ಅವರ್ ಅಷ್ಟೇ ನಿದ್ದೆ ಮಾಡೋಕ್ಕಾಗ್ತಾಯಿರೋದು. ಸರಿಯಾಗಿ ನಿದ್ದೆ ಇಲ್ದೆಲ್ಲ ಕಣ್ಗಳು ನೋಡಿ ಹೆಂಗಾಗ್ಬಿಟ್ಟಿದೆ. ನಾನು ಯಾವತ್ತೂ ಇಷ್ಟು ನಿದ್ದೆಗೆಟ್ಟಿರಲಿಲ್ಲ, ಅಷ್ಟು ನಿದ್ದೆಗೆಡ್ತಾ ಇದ್ದೀನಿ. ಇವಾಗ ನಿದ್ದೆನೇ ಬರ್ತಾಯಿಲ್ಲ. ಟೆನ್ಷನ್ನು, ಯೋಚನೆ, ಮುಂದೆ ಜೀವನ ಹೆಂಗೆ ಇದೇ ಥರ ಆದರೆ ಅಂತ. ಕಷ್ಟಪಡ್ಬೇಕಲ್ವ ಜೀವನದಲ್ಲಿ, ದುಡಿಬೇಕು ದುಡಿಬೇಕು ದುಡಿಬೇಕು, ದುಡಿದ್ರೇನೆ ಜೀವನ ಮಾಡೋಕ್ಕಾಗೋದು, ಇಲ್ಲ ಅಂದ್ರೆ ಆಗಲ್ಲ. ಆ ಥರ ಮಾಡ್ಕೊಂಡು ಮಾಡ್ತಾ ನಿದ್ದೆ ಬರ್ತಾಯಿಲ್ಲ ಸರಿಯಾಗಿ. ನಾನು ನವಿಗೆ ಹೇಳಿದ್ದೀನಿ, ನೀನು ನೀನು ಬರಲಿಲ್ಲ ಅಂದ್ರೆ ನಾನು ನಿದ್ದೆ ಇಲ್ದಲ್ಲೇ ಹಾಳಾಗ್ಬಿಡ್ತೀನಿ ಅಂತ. ಸೊ ಆಯ್ತು, ಇದೊಂದು ವಾರ ಅಡ್ಜಸ್ಟ್ ಮಾಡ್ಕೊಳ್ಳಿ, ನೆಕ್ಸ್ಟ್ ವೀಕ್ ಬರ್ತೀನಿ, ನೀವೇ ಬನ್ನಿ ಕರ್ಕೊಂಬರಕ್ಕೆ ಅಂತ ಹೇಳಿದ್ದಾರೆ. ಕರ್ಕೊಂಬರಕ್ಕೆ ಹೋಗ್ಬೇಕು ಇದೊಂದು ವಾರ, ನೆಕ್ಸ್ಟ್ ಈ ಮಂತ್ ಎಂಡಲ್ಲಿ ಹೋಗಿ ಕರ್ಕೊಂಬರ್ತೀನಿ, ಆಮೇಲೆ ಜೊತೆಯಲ್ಲಿ ಇರ್ತಾರೆ. ಇವಾಗ ನಾನು ಏನಕ್ಕಪ್ಪ ವೀಡಿಯೋ ಮಾಡ್ತಾಯಿದ್ದೀನಿ, ಕೆಲವೊಬ್ಬರು ಅಣ್ಣನ್ನು ತೋರಿಸಿ ಅಣ್ಣನ್ನು ವೀಡಿಯೋ ಕ್ಲಿಪ್ ಆ್ಯಡ್ ಮಾಡಿ ಅಂತ ಇಲ್ಲಿಂದ ಅಲ್ಲಿ ಕಳಿಸಿ ಅವ್ರಿಗೆ ನನ್ನ ವೀಡಿಯೋಸೇ ಡೌನ್ಲೋಡ್ ಆಗಲ್ಲ ಗೈಸ್. ಇನ್ನು ಅವ್ರ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಊರಿಂದ ಹೊರಗೆ ಹೋಗ್ತಾರೆ, ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಅವ್ರ ಊರಲ್ಲಿ ನೆಟ್ವರ್ಕು ಸಿಗಲ್ಲ. ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಒಂದು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಒಂದು ಮೂರು ದಿನ ನಾಲ್ಕು ದಿನ ತಗೋತಾರೆ, ವೀಡಿಯೋಸ್ ಅಪ್ಲೋಡ್ ಆಗಲ್ಲ ಅಲ್ಲಿ, ಅಷ್ಟು ತೊಂದರೆ ಇದೆ ನೆಟ್ವರ್ಕು. ಅದರಿಂದ ನಾನೇ ಬೇಡ ಬಿಡ್ರಿ ವೀಡಿಯೋಸ್ ಏನು ಮಾಡೋಕೆ, ವೀಡಿಯೋ ಮಾಡಿದ್ರೂ ಅಪ್ಲೋಡ್ ಮಾಡೋದು ತುಂಬ ಕಷ್ಟ ಅಲ್ವ, ಬೇಡ ಬಿಡಿ ಮಾಡೋದು ಅಂತ ಹೇಳಿದ್ದೀನಿ. ಅದಕ್ಕೆ ಮಾಡ್ತಾಯಿಲ್ಲ ವೀಡಿಯೋಸು. ಇನ್ಮೇಲೆ ಇಲ್ಲಿಗೆ ಬಂದಮೇಲೆ ನಾನೇ ಹೇಳ್ಬಿಟ್ಟು ಮಾಡಿಸ್ತೀನಿ. ನನ್ನನ್ನು ಯಾರು ಕೆಲವೊಬ್ಬರು ಕಮೆಂಟ್ ಹಾಕಿದ್ರೆ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ, ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡೋಕೆ ನನ್ನ ಕಡೆಯಿಂದ ಅಂತ ಮಾಡಿ. ಹಾಗೆ ಹೇಳಿದ್ನಲ್ಲ ಗೈಸ್, ಟೊಮೊಟೊ ಬಾತ್ ಮಾಡ್ಕೊಂಡಿದ್ದೆ ನಿನ್ನೆ ಅಂತ, ಅದನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ನಿನ್ನೆ ಏನು ಮಾಡಿದ್ದೀನಿ ಗೊತ್ತಾ ಗೈಸ್, ಈ ಒಲೆಗೆ ನಾನು ಕಾಫಿನ ಮಾಡ್ಕೊಳ್ಳೋಕೆ ಇಟ್ಟಿದ್ದೀನಿ. ಇಟ್ಬಿಟ್ಟು ಕಾಫಿ ಮಾಡ್ಕೊಂಡಿದ್ದೀನಿ. ಅಂದರೆ ಬೆಳಗ್ಗೆ ಹನ್ನೊಂದು ಗಂಟೆನೋ ಹನ್ನೆರಡು ಗಂಟೆನೋ ತಿಂಡಿ ತಿಂದು, ಇವಾಗ ಹನ್ನೊಂದು ಗಂಟೆ ಅಲ್ವಾ, ಹಂಗೆ ತಿಂಡಿ ತಿಂದು ಹನ್ನೆರಡು ಗಂಟೆ ಆಗಿದೆ, ಮಾಡಿಕೊಂಡೆ. ಆಮೇಲೆ ಏನು ಮಾಡ್ಬೇಕು ಗೈಸ್, ನಾನು ಊರಿನ ಕಡಿಮೆ ಕೊಟ್ಟಿದ್ದೀನಿ, ಹಾಲು ತಗೊಂಡು ಕಾಫಿ ಲೋಟಕ್ಕೆ ಹಾಕ್ಕೊಂಡು ಬಿಟ್ಟಿದ್ದೀನಿ, ಹಂಗೆ ಆಫೇ ಮಾಡಿಲ್ಲ. ಸದ್ಯ ನನ್ನ ಪುಣ್ಯಕ್ಕೆ ಜೋರಾಗಿ ಗಾಳಿ ಬೀಸಿಲ್ಲ ನಿನ್ನೆ, ಅದು ಗ್ಯಾಸ್ ಹೋಗಿಲ್ಲ. ಎಷ್ಟೋ ತನಕ ಅದು ಉರ್ದೈತೆ ಗೈಸ್. ಅಂದರೆ ಸಂಜೆ ನಾಲ್ಕು ಗಂಟೆನ ಐದು ಗಂಟೆಗೆ ನಾನು ಟೊಮೊಟೊ ಬಾತ್ ಮಾಡೋಕ್ಕೆ ಬಂದಿದ್ದೀನಿ, ಅಲ್ಲಿ ತನಕ ಉರ್ದೈತೆ ಗ್ಯಾಸ್. ನಮ್ಮ ನವಿಗೆ ಹೇಳ್ತಾ ಇದ್ದೆ, ಒಸಿ ಬೈಲಿಲ್ಲ, ನಾನು ಹೇಳ್ಬಿಟ್ಟು ನಾನೇ ಬೈಸ್ಕೊಂಡು, ಹೇಳಿಲ್ಲ ಅಂದರೆ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಹಂಗೆ ಮರ್ತೋಗ್ಬಿಡ್ತೀನಿ, ನನಗೆ ಗ್ಯಾಸ್ ವಿಷಯದಲ್ಲಿ ತುಂಬಾ ಯಾಮಾರಿದ್ದೀನಿ ನಾನು. ಸೊ ಹಾಗೆ ಇವಾಗ ಪಲಾವು ಬಿಸಿ ಮಾಡ್ಕೊತಾ ಇದ್ದೀನಿ, ಪಲಾವಲ್ಲ ಟೊಮೊಟೊ ಬಾತ್ ಜಾಸ್ತಿ ಮಾಡ್ಕೊಂಡಿದ್ದೆ. ಮಿಕ್ಬಿಟ್ಟು ಏನೇನೋ ಟೆನ್ಷನ್ ಇರ್ತಾವಲ್ಲ, ನಾನು ತುಂಬ ಸಲ ಯಾಮಾರಿದ್ದೀನಿ ಇದೇ ಥರ. ಕಡಿಮೆ ಕೊಟ್ಬಿಡ್ತೀನಿ, ಮರ್ತೋಗ್ತೀನಿ, ಅದು ಕಾಣಲ್ಲ. ಕಡಿಮೆ ಕೊಟ್ಬಿಟ್ರೆ ಕಾಣಲ್ಲ, ಹಂಗೆ ನಿಧಾನ ಕುರಿತಾ ಇರುತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ನಾಲ್ಕು ಐದು ಗಂಟೆ ತನಕ ಉರ್ದೈತೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಗ್ಯಾಸ್, ಒಂದು ಎರಡು ಕೆ ಜಿ ಮೂರು ಕೆ ಜಿ ಗ್ಯಾಸ್ ಖಾಲಿಯಾಗಿದೆ ಅನಿಸುತ್ತೆ. ಅಂದರೆ ಕಡಿಮೆ ಊರಲ್ಲಿ ಉರಿದಿರೋದ್ರಿಂದ ಅದು ಗ್ಯಾಸ್ ಹಿಂಗೆ ಉರಿದು ಹೋಗಿದ್ದಕ್ಕೆ ಏನು ಪರವಾಗಿಲ್ಲ. ನಾನು ನಮ್ಮ ಅಜ್ಜಿಗೆ ನಮ್ಮ ಅಮ್ಮಂಗೆಲ್ಲ ಹೇಳ್ತಾ ಇದ್ದೆ, ಗ್ಯಾಸ್ ಮಾತ್ರ ಹಂಗೆ ಬಿಡಬೇಡಿ ಮರಿಬೇಡಿ ಅಂತ. ನಾನೇ ಮರ್ತೋದೆ. ಅದು ಉರ್ದಿರೋದಕ್ಕೆ ಪರವಾಗಿಲ್ಲ, ಗಾಳಿ ಬಂದು ಅದು ಹೋಗಿದ್ದು ಏನು ಮಾಡ್ಬೇಕಿತ್ತು ನಾವು, ಗೊತ್ತಾಗ್ಬಿಟ್ಟಿರೋದೆ ನಾವಾಗ ಸ್ಮೆಲ್ಲಿಗೆ.
ನಾನು ಹನ್ನೊಂದು ಗಂಟೆಯಿಂದ ಮತ್ತೆ ನಾನು ಸಂಜೆ ಐದು ಗಂಟೆ ತನಕ ಅಡುಗೆ ಮನೆಗೆ ಬಂದಿಲ್ವಲ್ಲ, ಇಲ್ಲೇ ಇದ್ದೀನಿ, ಇಲ್ಲಿ ಬಂದು ನೋಡೇ ಇಲ್ಲ. ಎಂತ ನಂದು ಕರ್ಮ. ಪಾತ್ರೆ ಗೀತ್ರೆ ಇಟ್ಟಿದ್ರೆ ಗೊತ್ತಾಗಿರೋದು, ಅದು ಸೀದು ತಳ ಹಿಡ್ದೆಲ್ಲ ಹೋಗಿರೋದಲ್ಲ, ಸೌಂಡ್ ಬಂದಿರೋದು. ನಂತರ ಯಾರಾದರೂ ಮರ್ತಿದ್ದೀರಾ ಕಮೆಂಟ್ ಹಾಕಿ. ಒಂದು ನೈಟ್ ಉರಿಯಕ್ಕೆ ಬಿಟ್ಟು ಅಥವಾ ಬೆಳಗಿನ ಸಂಜೆ ತನಕ ಉರಿಯಕ್ಕೆ ಬಿಟ್ಟಿರೋರು ಯಾರಾದರೂ ಇದ್ರೆ. ನಂದಿದೇನು ಹೊಸ್ತೇನಲ್ಲ, ನಮ್ಮ ನವಿ ಯಾವಾಗ ಅವಾಗ ನನಗೆ ನೆನಪಿಸ್ತಾ ಇರ್ತಾರೆ. ನಾನು ಕಾಫಿ ಗೀಫಿ ಯಾವಾಗ ಮಾಡಕ್ಕೆ ಬಂದಾಗೆಲ್ಲ ಇದೇ ಥರ ಮಾಡ್ತಾ ಇರ್ತೀನಿ, ನಂದೇನು ಹೊಸ್ತೇನಲ್ಲ. ಬಟ್ ನಮ್ಮ ನವಿ ಇಲ್ಲ ಇವಾಗ ನೋಡೋಕ್ಕೆ, ಅದರಿಂದ ಸಂಜೆ ತನಕ ಉರಿದಿದೆ ಅದು. ಇವಾಗ ಟೊಮೊಟೊ ಬಾತ್ ಬಿಸಿಯಾಗಿದೆ, ತಿನ್ನೋಣ ಬನ್ನಿ. ನೋಡಿ ಗೈಸ್, ಇವಾಗ ಹೆಂಗೆ ಬರ್ತಾಯಿದೆ, ಇವಾಗ ಮಾಡಿರೋ ಥರ. ನಮ್ಮ ನವಿಗೆ ಒಂದು ಫೋಟೋ ಕಳಿಸ್ಬೇಕು ಗೈಸ್, ಏನು ತಿಂದಿದ್ದೀರಾ, ಏನು ಮಾಡ್ಕೊಂಡಿದ್ದೀರಿ ಅದನ್ನೆಲ್ಲ ಕೇಳ್ತಾರೆ. ಹಾಗೆ ಅವರು ಏನೇನು ತಿಂದಿದ್ದೀನಿ ಅದನ್ನೆಲ್ಲ ಫೋಟೋ ಕಳಿಸ್ತಾರೆ. ಇದೊಂದು ನಮ್ಮದು ಅಭ್ಯಾಸ, ಪ್ರತಿದಿನ ನಾವೇನು ತಿಂತೀವಿ ಅವ್ರಿಗೆ, ಅವ್ರೇನು ತಿಂತಾರೆ ನಮಗೆ ಫೋಟೋ ಕಳಿಸಿ ಅಭ್ಯಾಸ. ನನ್ನ ಮಗ ನೋಡ್ಬಿಟ್ಟು ಅಯ್ಯೋ ಅಪ್ಪ ಇದೆಲ್ಲ ತಿಂದೈತಾ ಅಂತ ಖುಷಿ ಪಡ್ತಾನೆ. ಸೊ ಹಾಗೆ ನಮ್ಮ ನವಿ ಏನೇನು ತಿಂದ್ರೂ ನನಗೆ ಫೋಟೋ ಕಳಿಸ್ತಾರೆ ಗೈಸ್. ಇವಾಗ ಅವ್ರಿಗೆ ಒಂದು ಫೋಟೋ ಕಳ್ಸೋಣ ಬನ್ನಿ. ಅವ್ರಿಗೆ ಫೋಟೋ ಕಳಿಸಿದಾಯ್ತು ಗೈಸ್. ಫೋಟೋ ಕಳಿಸಿ ವೀಡಿಯೋ ಕಾಲಲ್ಲಿ ಮಾತಾಡಿ, ಆಮೇಲೆ ನಮ್ಮ ಖುಷಿ ಜೊತೆನೂ ಮಾತಾಡಿ ಇವಾಗ ತಿನ್ನಕ್ಕೆ ಬಂದಿದ್ದೀನಿ. ಚೆನ್ನಾಗಿ ಮಾಡ್ಕೊಂಡಿದ್ದೆ. ಹಾಗೆ ಇನ್ನೊಂದು ಏನೋ ಏನು ಗೊತ್ತಾ ಗೈಸ್, ಇವಾಗ ಮೊನ್ನೆ ಮೊನ್ನೆ ಪಲಾವ್ ಅಂತ ಮಾಡಿದ್ದೆ. ಅಂದರೆ ಒಂದು ಹೋದ ವಾರನ ಆಚೆ ವಾರನ ಮುಂದೆ ನೈಟ್ ಶಿಫ್ಟಲ್ಲೇ ಏನು ಮಾಡಿಬಿಟ್ಟಿದ್ದೀನಿ, ಎಲ್ಲನೂ ಹಾಕಿದ್ದೀನಿ, ಸಖತ್ತಾಗಿ ಮಾಡಿದ್ದೀನಿ. ಸಖತ್ತಾಗಿ ಬರಬೇಕು ಅಂತ ಯೂಟ್ಯೂಬ್ ನೋಡ್ಕೊಂಡೇ ಮಾಡಿದೆ. ನಂಗೆ ಬರುತ್ತೆ ಆಲ್ಮೋಸ್ಟು, ಆದರೆ ಇನ್ನೊಂದ್ಸಲ ನೋಡ್ಕೊಂಡು ಮಾಡೋಣ, ಯಾವುದು ಮಿಸ್ ಆಗಬಾರ್ದು. ಒಂದು ಐಟಮ್ ಮರೆಯೇ ಜಾಸ್ತಿ ನಾನು ಯಾವ್ದಾರು ಒಂದು ಐಟಮ್ಸ್ ಹಿಂಗೆ ಆಗುತ್ತೆ ಅಂತಲೇ ನೋಡ್ಕೊಂಡು ಮಾಡಿದ್ದೀನಿ, ಎಲ್ಲನೂ ಹಾಕಿದ್ದೀನಿ, ಸಖತ್ತಾಗಿ ಮಾಡಿದ್ದೀನಿ. ಖಾರದ ಪುಡಿನೇ ಹಾಕಿಲ್ಲ ಗೈಸ್. ಏನು ಮಾಡ್ತೀರಾ, ತಿನ್ನೋಕ್ಕಾಗ್ತಾಯಿಲ್ಲ, ಬಿಡೋಕ್ಕಾಗ್ತಾಯಿಲ್ಲ. ಸಖತ್ತಾಗೈತೆ ಟೇಸ್ಟು, ಖಾರನೇ ಇಲ್ಲ. ಅಂದರೆ ಖಾರ ಇಲ್ಲ ಅಂದರೆ ಹೆಂಗಾಗುತ್ತೆ ಹೇಳಿ, ವೇಸ್ಟ್ ಆಗುತ್ತಲ್ಲ ಅಂತ ಉಪ್ಪಿನಕಾಯಿ ನೆಂಚ್ಕೊಂಡು ತಿಂದಿದ್ದೀನಿ ಅಂಥ ಪರಿಸ್ಥಿತಿ. ಒಂದೊಂದು ಸಲ ಈ ಗಂಡು ಮಕ್ಳು ಜೀವನ ಅಡುಗೆ ಮಾಡೋಕೆ ಹೋಗ್ಬಿಟ್ರೆ ಎಲ್ಲ ಮರ್ತೋಗ್ಬಿಡ್ತೀವಿ ಒಂದೊಂದು ಸಲ, ಏನ್ಕೋ ಗೊತ್ತಿಲ್ಲ. ಇವಾಗ ಬನ್ನಿ ತಿನ್ನೋಣ, ತಿಂದ್ಬಿಟ್ಟು ಸಿಗ್ತೀನಿ ಗೈಸ್ ನಿಮಗೆ. ನೋಡಿ ಗೈಸ್, ತಿಂಡಿ ಎಲ್ಲ ತಿಂದಾಯಿತು. ಇನ್ನು ಸಂಜೆ ತನಕ ಏನು ಕೆಲಸ ಇಲ್ಲ, ಮೊಬೈಲ್ ನೋಡು, ಟಿ ವಿ ನೋಡು, ಇಷ್ಟೇ. ಮಲ್ಕೋ, ಮಲ್ಕೊಂಡ್ರಂತೂ ನಿದ್ದೆ ಬರಲ್ಲ. ಸೊ ಹಾಗೆ ಊರಿಗೆ ಹೋಗಿದ್ನೆಲ್ಲ, ಗುಂಡೋಡ್ಸಿದ್ದೆ. ಊರಲ್ಲಿ ನವಿಲೆ ದೇವಸ್ಥಾನ ಇದೆ, ನಾಗೇಶ್ವರ ದೇವಸ್ಥಾನ. ಹರಕೆ ಇತ್ತು, ಕೊಟ್ಟಿರಲಿಲ್ಲ, ಅದಕ್ಕೆ ಅದು ಕಟ್ಟಾದಾಗ ಮಾಡ್ಕೊಂಡಿದ್ದು, ಕೊಟ್ಟಿರಲಿಲ್ಲ, ಅದಕ್ಕೆ ಕೊಟ್ಬಿಟ್ಟು ಬಂದೆ. ನಾನು ನಮ್ಮ ಖುಷಿ ಇಬ್ಬರು ಕೊಟ್ಟಿದ್ದೀವಿ. ಊರಲ್ಲಿ ನೋಡಿದ್ದೀರಲ್ವ ಹೋದ ವಿಡಿಯೋದಲ್ಲಿ, ಇಲ್ಲ ಹೋದ ವಿಡಿಯೋದಲ್ಲಿ ತೋರಿಸಿಲ್ಲ, ಗುಂಡೋಡ್ಸಿದ್ಮೇಲೆ ವಿಡಿಯೋ ಮಾಡಿಲ್ಲ ಅವಳು. ಮೇ ಬಿ ನೆಕ್ಸ್ಟು ವ್ಲಾಗ್ ಮಾಡಲ್ಲ ಅನಿಸುತ್ತೆ, ಮಾಡಿದ್ರೆ ಬೆಂಗಳೂರಿಗೆ ಬಂದಾಗ ತೋರಿಸ್ತೀವಿ, ಓಕೆನಾ. ಇವಾಗ ಚಿಪ್ಸ್ ತಂದಿದ್ದೀನಿ ನಿನ್ನೆ, ನಮ್ಮ ನವಿಗೆ ಇಷ್ಟ ಅಂತಿದ್ದು, ಅದಕ್ಕೆ ಅವಳು ನನಗಿಷ್ಟ ರೀ, ಅದನ್ನು ಒಂದ್ಸಲ ಟೇಸ್ಟ್ ಮಾಡಿ ನೀವು ಅಂತ ಹೇಳಿದ್ರು. ಅದಕ್ಕೆ ಟೇಸ್ಟ್ ಮಾಡೋಣ ಅಂತಂದೆ. ನನಗೇನು ಅವಳು ಇಷ್ಟ ಆಗಿದ್ದು ನನಗೆ ಯಾಕೋ ಇಷ್ಟ ಆಗಲಿಲ್ಲ, ಆವ್ರೇಜ್ ಆಗಿದೆ. ಇದರಲ್ಲೂ ಬೇರೆ ಬೇರೆ ಫ್ಲೇವರ್ ಇದೆಯಂತೆ, ನನಗೆ ಸಿಕ್ಕಿದ್ದು ಈ ಫ್ಲೇವರು ತಗೊಂಬಂದೆ. ಸೊ ಹಾಗೆ ಬಿಸ್ಕೆಟು ತಗೊಂಬಂದೆ. ಈ ಬಿಸ್ಕೆಟ್ ತಂದಿರೋದು ನಮ್ಮ ದಿವಂಗ್ ಊರ್ಸೋಗೋಸ್ಕರ. ಅವ್ನು ಏನೇ ತಿಂದರು ಊರಲ್ಲಿ ಚಿಕನ್ ತಿಂದೆ ಅಂತ ಹಿಂಗೆಲ್ಲ ಆಟ, ಫೋನ್ ಮಾಡಿ ವೀಡಿಯೋ ಕಾಲ್ ಮಾಡಿ ಈ ಥರ ನನ್ನ ರೇಗಿಸ್ತಾನೆ. ನಾನು ಅವ್ನಿಗೆ ರೇಗ್ಸೋಕ್ಕೋಸ್ಕರ ಹಂಗೆ ಮಾಡಿರೋದು. ಅವ್ನಿಗೆ ಐಸ್ ಕ್ರೀಮ್ ತಿಂದು ಈ ಥರ ಏನಾರ ಬಿಸ್ಕೆಟು ಚಾಕ್ಲೇಟ್ ಎಲ್ಲ ತಿಂದು ಅವ್ನಿಗೆ ರೇಗಿಸಿದ್ರೆ ಅವನಿಗೆ ಒಂಥರ ಹಿಂಗೆ ಅನ್ಸುತ್ತೆ ಹಿಂಗೆ ಅವನಿಗೆ. ಅದು ನನಗೆ ಖುಷಿ ಆಗುತ್ತೆ. ಅವ್ನಿಗೆ ರೇಗ್ಸೋದು ನನಗೆ ಇಷ್ಟ. ಅವ್ನು ನನಗೆ ರೇಗಿಸ್ತಾನಲ್ಲ ಈ ಚಿಕ್ಕ ವಯಸ್ಸಿಗೆ. ಅವನೊಬ್ಬನೇ ಅಲ್ಲ, ಖುಷಿನೂ ರೇಗಿಸ್ತಾನೆ. ಖುಷಿ ಎಷ್ಟು ಚೆನ್ನಾಗಿ ಮಾತಾಡೋದು ಕಲ್ತಿದ್ದಾನೆ ಗೊತ್ತಾ ವಯಸ್ಸು ಊರಿಗೆ ಹೋದ್ಮೇಲೆ ಅಂತ ತುಂಬ ಚೆನ್ನಾಗಿ ಮಾತಾಡಿದೆ. ಬರಲಿ ಬೆಂಗಳೂರಿಗೆ, ಪ್ರತಿದಿನ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡಿಸ್ತೀವಿ ಅವ್ರ ಕೈಲಿ, ನೋಡೋಣ ಹೆಂಗಾಗುತ್ತೆ ಅಂತ. ಇವಾಗ ಏನು ಕೆಲಸ ಏನಿಲ್ಲ, ಮನೆ ಕ್ಲೀನ್ ಮಾಡ್ಕೋಬೇಕು. ನಮ್ಮ ನವಿ ಊರಿಗೆ ಹೋದಾಗಿಂದ ಮನೆಯೂ ಕ್ಲೀನ್ ಮಾಡಿಲ್ಲ, ಏನೂ ಇಲ್ಲ. ಅವ್ರು ಬರೋ ಟೈಮಿಗೆ ಮಾಡೋಣ, ಇವಾಗ ಯಾಕೆ ಮಾಡೋಣ ಅಲ್ವಾ. ಸೊ ಹಾಗೆ ಇಲ್ಲಿ ಬಟ್ಟೆ ಬಿದ್ದಿದ್ದಾವೆ, ಎಲ್ಲ ಹಂಗಂಗೆ ಬಿದ್ದಿದ್ದಾವೆ. ಹ್ಞೂ ನಿದ್ದೆ ಬರ್ತಾಯಿಲ್ಲ ಗೈಸ್, ಅದೇ ಒಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ ನಂಗೆ ನಿದ್ದೆದೆ. ಹೋದಾಗಿಂದ ಎತ್ತೆ ಎಲ್ಲ ನಾವು ಬೆಡ್ಡು ಹಂಗಂಗೆ ಬಿದ್ದಿದೆ. ಸೊ ಇದೇನಕ್ಕಪ್ಪ ಅಂದರೆ ಇದು ಕಾಲು ದಿಂಬು ಗೈಸ್. ನಾನು ಬೆಳಗ್ಗೆಯಿಂದ ಸಂಜೆ ತನಕ ನಿಂತ್ಕೊಂಡು ಕೆಲಸ ಮಾಡ್ತೀನಲ್ಲ, ಅದಕ್ಕೆ ಒಬ್ಬರು ಡಾಕ್ಟ್ರು ಹೇಳಿದರು ಕಾಲ ಮೇಲೆ ಅಡಿಗೆ ಕಾಲು ದಿಂಬು ಹಾಕೊಂಡು ಮಲ್ಕೋ, ಕಾಲು ನೋವು ಸ್ವಲ್ಪ ಬರೋಲ್ಲ, ಕಡಿಮೆ ಆಗುತ್ತೆ ಅಂತ. ಸೊ ಹಾಗೆ ಆ ಕಡೆ ಬೆಡ್ ಖಾಲಿ ಇದೆ. ಇದೇನಿದು ಹಿಂಗೆ ಕವರ್ ಮಾಡಿದ್ದೀನಿ ಅಂದರೆ ಅದು ಕನ್ನಡಿ ಇದೆ ಗೈಸ್, ಅದಕ್ಕೆ ಅದಕ್ಕೆ ನಿದ್ದೆ ಬರಲ್ಲ ಏನೋ ಅಂತ ಆ ಥರ ಕವರ್ ಮಾಡ್ಕೊಂಡಿದ್ದೀನಿ. ಹಿಂಗೇನೆ ಬಿದ್ದಿರುತ್ತೆ ಎನಿ ಟೈಮ್. ಇಲ್ಲೆಲ್ಲ ಧೂಳು ಹಿಡ್ದು ಹೋಗಿದೆ ಸಿಸ್ಟಮ್ ಹತ್ರ. ನಾನೇನು ಕ್ಲೀನ್ ಮಾಡ್ಕೊಳ್ಳೋದಲ್ಲ, ಈರುಳ್ಳಿ ಅವಾಗ ತಂದಿದ್ದು ನಮ್ಮ ನವಿ ಇದ್ದಾಗ ಹಂಗೆ ಬಿದ್ದಿದೆ. ಮನೆಯೆಲ್ಲ ಮೆಸ್ಸಿ ಮೆಸ್ಸಿ ಥರ ಇದೆ. ಅವ್ರು ಬರೋ ಟೈಮಿಗೆ ಕ್ಲೀನ್ ಮಾಡೋಣ. ಹಾಗೆ ಫ್ರಿಡ್ಜ್ ಮೇಲೆ ನೋಡಿ ಗೈಸ್, ಹಾಗೆ ಒಂದು ಫ್ರಿಡ್ಜಲ್ಲಿ ಪ್ರಾಬ್ಲಮ್ ಆಗಿದೆ ಗೈಸ್, ನೀರು ಸೋರುತ್ತೆ ಏನಕ್ಕೆ ಅಂತ ಗೊತ್ತಿಲ್ಲ. ಇಲ್ಲಿ ಕೆಳಗಡೆಯಿಂದ ನೀರು ಬರುತ್ತೆ, ಇದರೊಳಗೆ ತುಂಬ ನೀರು ಸೋರ್ಬಿಟ್ಟು ಆಚೆ ಬರುತ್ತೆ. ಅದೇನೋ ಒಳಗಡೆ ಸೆಟ್ಟಿಂಗಲ್ಲಿ ಏನು ಚೇಂಜ್ ಮಾಡಬೇಕೋ ಏನೋ ಗೊತ್ತಿಲ್ಲ, ಬಟ್ ಇವ್ರಿಗೆ ಕಾಲ್ ಮಾಡಿ ಕೇಳಬೇಕು. ಇದ್ರ ಮೇಲೆ ಏನು ಇಡಬೇಡಿ ಅಂತ ಹೇಳೋರೆ. ನಾವು ನೋಡಿ ಎಷ್ಟೊಂಥರ ಇಟ್ಟಿದ್ವಿ, ಖಾಲಿ ಇದ್ದರೆ ಅಷ್ಟೇ. ಹಾಗೆ ನಿಮ್ಮ ಮನೇಲೂ ಫ್ರಿಡ್ಜಲ್ಲಿ ನೀರು ಏನಾದರೂ ಬರುತ್ತೆ ಆಚೆ ಕಮೆಂಟ್ ಆಗಿ ಗೈಸ್, ಬರಬೇಕಾದ್ರೆ ಏನು ಮಾಡಿದ್ರಿ, ಹೆಂಗೆ ಕಮ್ಮಿ ಮಾಡಿದ್ರಿ ಅಂತ. ಸೊ ನಾನು ನಿನ್ನೆ ಸೆಟ್ಟಿಂಗ್ಸ್ ಚೇಂಜ್ ಮಾಡಿದ್ದೀನಿ, ನೀರು ಬಂದಿಲ್ಲ. ನಿನ್ನೆ ಇಲ್ಲೆಲ್ಲ ನೀರು ನಿಂತಿತ್ತು, ಇವತ್ತು ನೀರಿಲ್ಲ, ಬಟ್ ಒಳಗಡೆ ನೀರಿದೆ. ಇವಾಗ ಸಂಜೆ ಡ್ಯೂಟಿಗೆ ಹೋಗ್ಬೇಕಾದ್ರೆ ಏನಪ್ಪ ಮಾಡ್ಕೋಬೇಕು ಅಂದರೆ ಅಡುಗೆನ ನಮ್ಮ ನವೀನ ಕೇಳ್ತೀನಿ, ಏನು ಮಾಡಲಿ, ಏನು ಸಾಂಬಾರು ಮಾಡಲಿ ಅಂತ. ಅವಳು ಟಿಪ್ಸ್ ಕೊಡ್ತಾಳೆ, ಈ ಥರ ಮಾಡ್ಕೊಳ್ರಿ, ಈ ಥರ ಅಡುಗೆ ಮಾಡಿ, ಅಲ್ಲೈತೆ ಇಲ್ಲೈತೆ ತೊಗೊಂಡು ಮಾಡ್ಕೊಳ್ಳಿ ಅಂತ. ಸೊ ಕೆಲವೊಂದು ತರಕಾರಿಗಳು ಇದೆ, ಅದನ್ನೆಲ್ಲ ತಗೊಂಡು ಮಾಡ್ಕೋಬೇಕು. ಸೊ ಇವಾಗ ಅಲ್ಲಿ ಹನ್ನೊಂದು ಮುಕ್ಕಾಲಾಯಿತು, ಇನ್ನೇನು ಕೆಲಸ ಇಲ್ಲ ಇವಾಗ. ಹೋಗು ರೂಮ್ಗೆ ಹೋಗು, ಕುತ್ಕೊ, ಮೊಬೈಲ್ ನೋಡು, ಸಂಜೆ ನಾಲ್ಕು ಗಂಟೆ ಐದು ಗಂಟೆ ತನಕ ಅಷ್ಟೇ, ಇನ್ನೇನಿಲ್ಲ. ಸೊ ಇದೊಂದು ಸ್ಮಾಲ್ ವೀಡಿಯೋ ಆಗಿದೆ ಗೈಸ್. ನಿಮ್ಗೆ ಏನಾರ ಈ ವಿಡಿಯೋ ಇಷ್ಟ ಆಗಿದ್ದರೆ, ಇಷ್ಟ ಆಗಿರಲ್ಲ ನಮ್ಮ ನವಿ ಇಲ್ವಲ್ಲ, ಸೊ ಒಂದು ಒಂದು ಐನೂರು ಸಾವಿರ ಜನ ನೋಡ್ತೀರಾ, ಒಂದು ಒಂದು ನೂರು ಜನನಾರ ಲೈಕ್ ಮಾಡಿ ಪ್ಲೀಸ್. ಮತ್ತು ನೀನು ನಾನು ಒಬ್ಬನೇ ವೀಡಿಯೋ ಮಾಡೋದು ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಆಗಿ ಗೈಸ್, ನಾನು ಒಬ್ಬನೇ ವೀಡಿಯೋ ಮಾಡ್ತೀನಿ. ಇದೊಂದು ಸ್ಮಾಲ್ ಇನ್ಫಾರ್ಮೇಷನ್ ಅಷ್ಟೇ, ಯಾಕೆ ವೀಡಿಯೋಸ್ ಬಂದಿಲ್ಲ ಅಂತ. ನಿಮಗೆ ಇಷ್ಟ ಆದರೆ ಕಮೆಂಟ್ ಹಾಕಿ, ನಾನು ಮಾಡ್ತೀನಿ, ನಂಗೆ ಇಷ್ಟ ವೀಡಿಯೋ ಮಾಡೋದು. ಓಕೆ ಗೈಸ್, ಮತ್ತು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬೈ ಬಾಯ್. ನಮ್ಮ ನವಿ ವೀಡಿಯೋ ನೋಡೇ ನೋಡ್ತಾರೆ, ನೋಡ್ಬಿಟ್ಟು ಫೋನ್ ಮಾಡೇ ಮಾಡ್ತಾರೆ ನನಗೆ.